ಭೂಮಿಕ ಮನೆಗೆ ಬಿಜೆಪಿ ನಿಯೋಗ ಭೇಟಿ ಹಿನ್ನೆಲೆ Dasarahalli ಶಾಸಕ ಮುನಿರಾಜು ಲಕ್ಷ್ಮಣ್ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ. ಲಕ್ಷ್ಮಣ್ ಹಾಗೂ ಅಶ್ವಿನಿ ದಂಪತಿಗೆ ಓರ್ವನೇ ಮಗನಾಗಿದ್ದ ಭೂಮಿಕ್ ಮಗನನ್ನ ಕಳೆದುಕೊಂಡ ದುಃಖದಿಂದ ಹೊರಬಾರದ ದಂಪತಿಗಳು ದಂಪತಿಗಳಿಗೆ ಸಾಂತ್ವನ ಹೇಳ್ತಾ ಇದ್ದಾರೆ ಶಾಸಕ ಮುನಿರಾಜು. ಚಿನ್ನಸ್ವಾಮಿ ಮೈದಾನ ಕಾಲ್ತುಳಿತ ಪ್ರಕರಣ, ಮೃತ ಭೂಮಿಕ ಮನೆಗೆ Dasarahalli ಕ್ಷೇತ್ರದ ಶಾಸಕ ಭೇಟಿ. ಕೆಲವೇ ಕ್ಷಣದಲ್ಲಿ ಭೇಟಿ ಕೊಡಲಿದ್ದಾರೆ ಆರ್ ಅಶೋಕ್. ಇದ್ದ ಒಬ್ಬ ಮಗನನ್ನ ನೆನೆದು ಕಣ್ಣೀರು ಹಾಕ್ತಾ ಇದ್ದಾರೆ ತಂದೆ. ಎರಡನೇ ವರ್ಷದ ಇಂಜಿನಿಯರಿಂಗ್ ವ್ಯಾಸಂಗ ಮಾಡ್ತಾ ಇದ್ದ ಭೂಮಿಕ್ ಭೂಮಿಕ ತಂದೆ ಲಕ್ಷ್ಮಣ್ರನ್ನ ಸಮಾಧಾನ ಪಡಿಸ್ತಾ ಇದ್ದಾರೆ ಶಾಸಕ ಮುನಿರಾಜ್.
ಹೋಗುವಾಗ ಆ್ಯಸ್ ಯೂಸ್ವಲ್ ಕಾಲೇಜ್ಗೆ ಅಂತ ಹೋದ. ಬೆಳಗ್ಗೆ ಎದ್ದು ಮಾಮೂಲಿ ಏಳು ಏಳುವರೆಗೆ ಕಾಲೇಜಿಗೆ ಹೋಗಿದ್ದು ಅಷ್ಟೇ. ಅಲ್ಲಿಂದ ಬರುವಾಗ ಅವ್ರ ತಾಯಿ ಫೋನ್ ಮಾಡಿ ಹೇಳಿದ್ದಾನೆ, ಎಲ್ಲ ಫ್ರೆಂಡ್ಸ್ ಎಲ್ಲ ಹೋಗ್ತಿದ್ವಿ, ನಾನು ಸ್ಟೇಡಿಯಂ ನೋಡಿಲ್ಲ, ನೋಡ್ಕೊಂಬರ್ತೀನಿ ಅಂತ ಹೋದ ಅಷ್ಟೇ. ಮತ್ತು ಅಲ್ಲಿ ನೆಟ್ವರ್ಕ್ ಇಶ್ಯೂ ಆಗಿ ನೆಟ್ವರ್ಕ್ ಕಟ್ ಆಗಿದೆ. ಮತ್ತು ನಮ್ಮ ಸಂಪರ್ಕಕ್ಕೆ ಬರಲಿಲ್ಲ, ಅವ್ನಿಗೆ ಸಿಕ್ಕಲಿಲ್ಲ. ನಾವು ಬೇಡ ಅಂತ ಹೇಳೋದ್ರೊಳಗಡೆನೂ ಅವನು ನೆಟ್ವರ್ಕ್ ಸಿಗಲಿಲ್ಲ. ಎಲ್ಲನೂ ಕರೆದ್ಬಿಟ್ಟು ಸ್ಟೇಡಿಯಮಿಗೆ ಬನ್ನಿ ಅಂತ ಹೇಳ್ಬಿಟ್ಟು ಕರೆಸ್ಬಿಟ್ಟು ಅವ್ರಿಗೆ ಸರಿಯಾದ ವ್ಯವಸ್ಥೆ ಮಾಡ್ತಾ ಇದ್ದಿದ್ದು ಸರ್ಕಾರದ ವೈಫಲ್ಯ ಅವರೇ ಒಪ್ಕೊಂಡಿದ್ದಾರೆ. ಅದೇ ನಾನು ಇಲ್ಲಿ ನನ್ನ ಅಂತ್ಯ ಸಂಸ್ಕಾರಕ್ಕೆ ಬಂದಾಗ ಅದೇ ಮೀ ನಾನಿಲ್ಲಿ ರಾಜಕೀಯನ ತರಲ್ಲ, ಅವ್ರುಗಳೇ ಅವ್ರುಗಳೇ ಒಪ್ಕೊಂಡ್ರು, ಹೌದು ಇದು ನಮ್ಮದು ವೈಫಲ್ಯತೆ ಅಂತ. ಅಲ್ಲಿ ಅಂತ್ಯ ಸಂಸ್ಕಾರ ಮಾಡ್ತಿರುವಾಗನೇ ಹೇಳಿ ನನಗೆ ಸಾಂತ್ವನ ಹೇಳಿ ಹೋಗಿದ್ದಾರೆ. ಅವ್ರ ತಪ್ಪನ್ನ ಬಿಂಬಿಸೋದಕ್ಕೆ ಇವಾಗ ಪೊಲೀಸ್ ಇಲಾಖೆ, ಪೊಲೀಸ್ ಅವ್ರ ಮೇಲೆ ಅವ್ರನ್ನ ಸಸ್ಪೆಂಡ್ ಮಾಡಿರೋದು ಇದು ತುಂಬಾ ದುರದೃಷ್ಟಕರ. ಅವರು ಅವ್ರ ಕರ್ತವ್ಯನ ಮಾಡಿದ್ದಾರೆ. ಇವರು ಆಂಬುಲೆನ್ಸ್ ವ್ಯವಸ್ಥೆ ಮಾಡ್ದಲ್ಲೇ ಇದ್ದಿದ್ದಕ್ಕೆ ನಮ್ಮ ಮಕ್ಕಳನ್ನ ಅವ್ರು ಎತ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಹಾಕಿ ಹಾಸ್ಪಿಟ್ಲಿಗೆ ಆ ಲೆವೆಲಿಗೆ ಮಾಡಿದ್ರು. ಇವರು ಆ ಒಂದು ಆಕ್ಸಿಜನ್ ವ್ಯವಸ್ಥೆ ಮಾಡ್ಬೋದಿತ್ತಲ್ವ? ಅವ್ರು ಅಲ್ಲೇ ನೀವೇ ನೋಡ್ತಾ ಇದ್ದೀರಿ, ನಿಮ್ಮ ಮೀಡಿಯಾದಲ್ಲೇ ತೋರ್ಸ್ಕೊಂಡಿದ್ದೀರಾ ಎಲ್ಲ. ಅವ್ರನ್ನ ಯಾವ್ಯಾವ ರೀತಿನಲ್ಲಿ ಎತ್ಕೊಂಡು ಹೋದ್ರು. ಯಾಕೆ ಇವ್ರ ಹತ್ರ ಏನು ದುಡ್ಡು ಇರ್ಲಿಲ್ವಾ? ಇವ್ರ ಹತ್ರ ಏನು ಒಂದು ಆರ್ಗನೈಸ್ ಮಾಡೋಷ್ಟು ಒಂದು ಆಂಬುಲೆನ್ಸ್, ಒಂದ್ ಎರಡು ಆಂಬುಲೆನ್ಸ್ ಮಾಡಿಸ್ಕೊಂಡ್ರೆ ನನ್ನಂತ ಹನ್ನೊಂದು ತಂದೆ ತಾಯಿಗಳು ಎಷ್ಟು ಕೊರಗ್ತಿದ್ದಾರೆ ನೀವು ಎಲ್ಲರಿಗೂ ತೋರಿಸ್ತಾ ಇದ್ದೀರಾ, ಎಲ್ಲ ಮಾಡ್ತಿದ್ದೀರಾ. ಇವ್ರು ಇದಕ್ಕೋಸ್ಕರ, ಇವ್ರು ಫೋಟೋ ತೆಗೆಸ್ಕೊಳ್ಳೋಕ್ಕೋಸ್ಕರ, ಇವ್ರು ಇದನ್ನೋಸ್ಕರ ಇವ್ರಿಗೆ ಮಾಡ್ಕೊಂಡಿದ್ ಫಂಕ್ಷನ್ ತರ ಮಾಡ್ಕೊಂಡ್ಬಿಟ್ಟು ನಮ್ಮಂತ ಒಂದೊಂದು ಜೀವ ಇಟ್ಕೊಂಡು ಬದುಕ್ತಾ ಇದ್ದವ್ರಿಗೆ ತುಂಬಾನೇ ಇದು ಮಾಡ್ಬಿಟ್ಟಿದ್ದಾರೆ. ಅಲ್ಲಿ ಕೇಳಿ ನೋಡಿ ಅವ್ನು ಯಾವ ಥರ ಹುಡುಗ ಅಂತ. ನಮ್ಮ ಅವನಾಯ್ತು ಬಿಡ್ಬೇಕಿತ್ತು, ಕರ್ಕೊಂಬರ್ಬೇಕಿತ್ತು, ಅಷ್ಟು ಗೊತ್ತಿತ್ತು ಅವನಿಗೆ. ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಹೋಗಿರೋ ದಸೆಯಿಂದ ಈ ಥರ ಒಂದು ಇದಾಗೋಗ್ಬಿಟ್ಟಿದೆ.